ಸೋಮವಾರ siddapura ತಾಲೂಕಿನ ಶ್ರೀರಾಮದೇವ ಭಾನ್ಕುಳಿಮಠದಲ್ಲಿ ಶಂಕರಪಂಚಮಿ ಉತ್ಸವದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಾಡಲಾಯಿತು. siddapura ತಾಲೂಕಿನ ಶ್ರೀರಾಮದೇವ ಭಾನ್ಕುಳಿಮಠದ ಗೋಸ್ವರ್ಗದಲ್ಲಿ ಶ್ರೀರಾಮಚಂದ್ರಾಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ವಿಶ್ವಾವಸು ಸಂವತ್ಸರದ ಶಂಕರಪಂಚಮಿ ಉತ್ಸವ ಮೇ ಒಂದರಿಂದ ನಾಲ್ಕರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಜರುಗಲಿದೆ ಎಂದು ಶಂಕರಪಂಚಮಿ ಉತ್ಸವದ ಗೌರವಾಧ್ಯಕ್ಷ ಜಿಕೆ ಹೆಗಡೆ ಗುಳಗೋಡ ಹೇಳಿದರು.
ಸರಿಯಾಗಿ ಕಟ್ಟಿ, ಸಂಕಲ್ಪ ಮಾಡಿಕೊಂಡು ಕಟ್ಟಿ, ಪ್ರಾರ್ಥನೆ ಮಾಡಿಕೊಂಡು ಕಟ್ಟಿ, ಆ ಒಂದು ಡ್ಯಾಮಿನ ಏನು ಕಂಟಕ ಇದೆ ಅದು ನಿವಾರಣೆ ಆಗ್ತದೆ ಅಂತ ಮತ್ತು ಒಂದು ಮಾರ್ಗದರ್ಶನ ಮಾಡಿದರು. ಅದೇನೆಂದರೆ, ಬೆಳಗಿ ಸೀಮೆ ಎಲ್ಲೆಡೆಗಳಿಂದ ಒಂದೊಂದು ಮುಷ್ಟಿ ಮಣ್ಣನ್ನು ತಂದು ಪ್ರತಿ ಗ್ರಾಮದಿಂದ, ಪ್ರತಿ ಊರಿನಿಂದ ಅದನ್ನು ಮಣ್ಣನ್ನು ಸೋಸಿ ಈ ರಾಮಪೀಠದ ಅಡಿಯಲ್ಲಿ ಅದರ ನೆಲೆಗಟ್ಟನ್ನು ನಿಲ್ಲಿಸುವಂಥದ್ದು. ಆ ಕಾರ್ಯ ಆಗಿದೆ. ಗುರುಗಳ ಮಾರ್ಗದರ್ಶನದಲ್ಲಿ, ಅವರ ಬಲದಿಂದ, ಅವರ ಕೃಪೆಯಿಂದ ಆಗಿದೆ ಅದು. ನಂತರ ಅಘನಾಶಿನಿ ಡ್ಯಾಮಿನ ಸುದ್ದಿ ಕೂಡ ಹೋಗಿದೆ. ಪರಮಪೂಜ್ಯರ ಆಶಯದಿಂದ, ಪರಮಪೂಜ್ಯರ ಕೃಪೆಯಿಂದ, ಪರಮಪೂಜ್ಯರ ಕರುಣೆಯಿಂದ ಈ ಶ್ರದ್ಧಾ ಕೇಂದ್ರ ಒಂದು ಸಿದ್ಧಿ ಕೇಂದ್ರವೂ ಕೂಡ ಆಗಿದೆ ಅಂತನ್ನೋದಕ್ಕೆ ಇದೊಂದು ಸ್ಪಷ್ಟ ನಿದರ್ಶನ ಅಂತನ್ನೋದನ್ನು ನಾನೇ ನನ್ನ ಜೀವನದಲ್ಲೇ ಕಂಡುಕೊಂಡಿದ್ದೇನೆ. ಮಹಾಪೂಜೆಯಲ್ಲಿ ಎಲ್ಲ ಕಡೆಯಿಂದ ಬೇರೆ ಬೇರೆ ಮನೆತನದ ಪ್ರತಿನಿಧಿಗಳು ಬಂದು ಭಾಗವಹಿಸುವ ಒಂದು ಯೋಜನೆ ಇದೆ. ತಯಾರಿ ಕೂಡ ನಡೀತಾ ಇದೆ. ಎರಡು ಉದ್ದೇಶ ಪರಮ ಪೂಜ್ಯರು, ಪ್ರತಿಯೊಬ್ಬರಿಗೂ ಕೂಡ ಅವರವರ ಮನೆತನದ ಕಲ್ಪನೆ ಬೇಕು. ನಮ್ಮ ಮನೆತನಗಳೆಲ್ಲ ವಿಸ್ತಾರವಾಗಿವೆ, ಜಗತ್ತಿನ ತುಂಬ ಹರಡಿದೆ, ಯಾರಿಗೆ ಯಾರು ಅಂತನ್ನೋದು ಗೊತ್ತಿರೋದಿಲ್ಲ. ಹಾಗಾಗಬಾರದು. ಪ್ರತಿಯೊಬ್ಬರಿಗೂ ಕೂಡ ಅವರವರ ಮನೆತನದ ಕಲ್ಪನೆ ಬೇಕು. ಅದಕ್ಕಾಗಿ ಆ ಮನೆತನದ ಪ್ರತಿನಿಧಿಗಳು ಪ್ರತಿ ವಲಯದಲ್ಲಿ ಐದು ಜನ.
ಮೇ ಒಂದರಂದು ಸಂಜೆ ಶ್ರೀರಾಮಚಂದ್ರಾಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳ ಪುರಪ್ರವೇಶ ನಡೆಯಲಿದೆ. ಮೇ ಎರಡರಂದು ಶಂಕರಪಂಚಮಿ ಅಂಗವಾಗಿ ಸ್ವರ್ಣ ಮಂಟಪಾಲಂಕೃತ ಶ್ರೀ ಕರಾರ್ಜಿತ ಪೂಜೆ, ಸ್ವರ್ಣ ಭಿಕ್ಷೆ, ಸಂಧ್ಯಾ ಮಂಗಲ, ಶ್ರೀ ಮಹಾಪಾದುಕಾ ಪೂಜೆ, ಕೃಷಿಕರ ಸಂಕಷ್ಟ ನಿವಾರಣಾರ್ಥವಾಗಿ ಹವ್ಯಕ ಮಂಡಲದ ವ್ಯಾಪ್ತಿಯನ್ನ ಅದ್ವೈತ ರಥದಲ್ಲಿ ಸಂಚರಿಸಿ ಬಂದಂತಹ ಶ್ರೀ ಮಹಾಪಾದುಕೆಗೆ ಲೋಕ ಕಲ್ಯಾಣಾರ್ಥವಾಗಿ ವಿಶಿಷ್ಟವಾದ ರೀತಿಯಲ್ಲಿ ಶ್ರೀಗಳವರಿಂದ ಸಂಜೆ ಮಹಾಪೂಜೆ ನಡೆಯಲಿದೆ.
ಮಾತೃತ್ವನ ದಾನಮಾನ ಕಾರ್ಯಕ್ರಮ. ಅದರ ಜೊತೆಯಲ್ಲಿ ದಿನೇಶ್ ಸಹಾರ ಫೌಂಡೇಶನ್ ಅವರು ಪ್ರತಿ ವರ್ಷ ನಡೆಸಿಕೊಡುವಂತಹ ಒಂದು ಕಾರ್ಯಕ್ರಮ ಅಂತಂದರೆ ಗೋಪಾಲ ಗೌರವ ಅಂತ. ಅದನ್ನು ರಾಜ್ಯದಲ್ಲಿ ಅತ್ಯುತ್ತಮವಾಗಿ ಗೋಪಾಲನೆ, ಪೋಷಣೆ ಅಥವಾ ನಿರ್ವಹಣೆ ಅಥವಾ ಏನು ವೈದ್ಯಕೀಯ ವ್ಯವಸ್ಥೆಯಲ್ಲಿ ಆದಂಥ ನಿಪುಣತೆ ಇರುವಂತಹ ಐದು ಜನರನ್ನು ಆಯ್ಕೆ ಮಾಡಿ ಅವರಿಗೆ ನಮ್ಮ ಗುರುಗಳ ಸಂಸ್ಥಾನದವರ ಕರಕಮಲದಿಂದಲೇ ಒಂದು ವಿಶೇಷವಾದ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ. ಆ ಕಾರ್ಯಕ್ರಮ ನಡೀತದೆ. ಆ ನಂತರ ಮಧ್ಯಾಹ್ನ ಮೇಲೆ ಸಾರ್ವತ್ರಿಕ ಮಂತ್ರಾಕ್ಷತೆ ಇದೆ ಇತ್ಯಾದಿ ಇರ್ತದೆ. ಸಂಜೆ ವಿಶೇಷವಾದ ಕಾರ್ಯಕ್ರಮ ಹೋದ ವರ್ಷದಿಂದ ಆರಂಭ ಆಗಿರೋದು ಗೋ ಗಂಗ್ ಹಾಂ ಗೋ ಗಂಗಾರತಿ ಅಂತ. ಇದು ಮೂರನೇ ತಾರೀಕು, ನಾಲ್ಕನೇ ತಾರೀಕು ಅಂತ ಮುಂಚೆ ಇತ್ತು, ಅದು ಬದಲಾವಣೆ ಆಗಿದೆ. ಮೂರನೇ ತಾರೀಕಿನ ಸಂಜೆ ಗೋ ಗಂಗಾರತಿ ಅಂತ ಇಡೀ ನಮ್ಮ ಗೋಸ್ವರ್ಗದ ಸಪ್ತ ಸನ್ನಿಧಿಯ ಸುತ್ತ ಹಾಗೂ ಬೇರೆ ಬೇರೆ ಸ್ಥಳಗಳಲ್ಲಿ ವಿಶೇಷ ಅಲಂಕಾರದೊಂದಿಗೆ ದೀಪಗಳನ್ನು ಬೆಳಗಿಸಿ ಅವತ್ತು ಮಾಡುವಂಥ ಒಂದು ಕಾರ್ಯಕ್ರಮ. ಇದಕ್ಕೆ ಸಂಸ್ಥಾನದವರ ಉಪಸ್ಥಿತಿ ಕೂಡ ಇರ್ತದೆ. ತುಂಬ ವಿಶೇಷವಾದ್ದು. ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದು ಒಂದು ಪ್ರೇರಣೆಯನ್ನು ಪಡ್ ಪಡ್ಕೊಳ್ಬೋದು. ಇಲ್ಲಿ ಬೇರೆ ಬೇರೆ ವಾದ್ಯಗಳು ಇರ್ತದೆ. ಜೊತೆಗೆ ಮಾರ್ವಾಡಿ ಸಮಾಜದವರ ಒಂದು ವಿಶೇಷವಾದ ನೃತ್ಯ ಇದೆ. ಅದು ಹೋದ ವರ್ಷನೂ ಮಾಡಿದ್ದಾರೆ, ಪ್ರತಿ ವರ್ಷ ಮಾಡಿದ್ದಾರೆ.
ಮೇ ಮೂರರಂದು ಗೋಸ್ವರ್ಗದ ಪಕ್ಕದಲ್ಲಿ ಭಾರತ ವರ್ಷ ವಿನ್ಯಾಸದ ಯಾಗಶಾಲೆಯಲ್ಲಿ ಪಣಚಾಯತನ ಶಿಲೆಗಳ ಮೂಲಸ್ಥಾನದ ಗುರುತಿನ ಪುಣ್ಯ ಸ್ಥಳಗಳಲ್ಲಿ ಸೂರ್ಯ, ಗಣಪತಿ, ಅಂಬಿಕೆ, ಶಿವ, ವಿಷ್ಣು ಪ್ರೀತ್ಯರ್ಥ ಹವನಗಳು ನಡೆಯಲಿದೆ. ಮಧ್ಯಾಹ್ನ ಮೂರಕ್ಕೆ ನಡೆಯಲಿರುವ ಧರ್ಮಸಭೆಯ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ರಾಘವೇಶ್ವರ ಭಾರತಿ ಶ್ರೀಗಳು ಹಾಗೂ ಶ್ರೀ ಕ್ಷೇತ್ರ ಶಕಟಪುರದ ಶ್ರೀ ವಿದ್ಯಾಪೀಠಾಧೀಶ್ವರರಾದ ಶ್ರೀ ಜಗದ್ಗುರು ಬದರಿ ಶಂಕರಾಚಾರ್ಯ ಶ್ರೀ ವಿದ್ಯಾಭಿನವ ಶ್ರೀ ಕೃಷ್ಣಾನಂದ ತೀರ್ಥ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಲಿದ್ದಾರೆ.
ಹಾಗೆ ಮಾತೆಯರಿಂದ ಭಜನಾ ಕಾರ್ಯಕ್ರಮ, ಶಂಕರರ ಸ್ತೋತ್ರಗಳನ್ನು ಮತ್ತು ಭಜನೆಗಳನ್ನು ಏರ್ಪಡಿಸಲಾಗಿದೆ. ಅಂದರೆ ಬೇರೆ ಬೇರೆ ತಾಲೂಕುಗಳಿಂದ, ನಮ್ಮ ಮಠದ ಇದರಲ್ಲಿ ಬೇರೆ ಬೇರೆ ಮಂಡಲಗಳಿಂದ ಬಂದು ಮಾತೆಯರು ಆ ಒಂದು ಭಜನೆ ಮತ್ತು ಸ್ತೋತ್ರದ ಪಠಣದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಹಾಗೆ ಮಾತೃತ್ವಂ ಸಂಘಟನೆ ಶ್ರೀ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿಯವರ ನಮಗೆ ಮಾತೆಯರಿಗೆ ಗೋ ಸೇವೆಗಾಗಿ ಮಾರ್ಗದರ್ಶನದಲ್ಲಿ ಮೂಡಿಬಂದ ಸಂಘಟನೆ ಮಾತೃತ್ವಂ. ಮಾತೃತ್ವಂ ಸಂಘಟನೆಯಲ್ಲಿ ಈವರೆಗೆ ಒಂದು ಸಾವಿರಕ್ಕೂ ಮಿಕ್ಕಿ ಮಾತೆಯರು ಗೋ ಸೇವೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅದನ್ನು ನಾವೀಗ ನಾಲ್ಕು ವರ್ಷದಿಂದ ಸಮಾವೇಶ ಅಂತ ಈ ಶಂಕರ ಪಂಚಮಿ ಪರ್ವ ದಿನದಲ್ಲಿ ಆಚರಿಸ್ತಾ ಬಂದಿದ್ದೇವೆ. ಅದರಲ್ಲಿ ಓರ್ವ ಮಾತೆ ಹಲವಾರು ದಾನಿಗಳನ್ನು ಸಂಪರ್ಕಿಸಿ ಗೋಗ್ರಾಸಕ್ಕಾಗಿ, ಗೋವಿನ ರಕ್ಷಣೆಗಾಗಿ, ಗೋ ಸಂವರ್ಧನೆಗಾಗಿ ಆ ಸೇವೆಯನ್ನು ಮಾಡುವಂಥ ಇದಕ್ಕೆ ಮಾಸದ ಮಾತೆ ಅಂತ ಹೆಸರು. ಅದೇ ರೀತಿ ಮಾಸದ ಮಾತೆಯರು ಸಾವಿರಕ್ಕೂ ಮೇಲ್ಪಟ್ಟು ಇವತ್ತು ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅದರದ್ದು ಸಮಾವೇಶ. ನಾವು ಲಕ್ಷ ಗುರಿಯನ್ನು ತಲುಪಿದಾಗ, ಅಂದರೆ ಒಂದು ಮಾತೆ ಒಂದು ಲಕ್ಷ ಹಣವನ್ನು ಸಂಗ್ರಹಿಸಿ ಅದು ಗುರಿ ತಲುಪಿದಾಗ ನಾವು ನಮ್ಮ ಗುರುಗಳಿಂದ ಆ ಮಾತೆಗೆ ಬಾಗಿನವನ್ನು ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತೇವೆ. ಆಮೇಲೆ ಒಂದು ಲಕ್ಷ ಗುರಿ ತಲುಪಿದ್ರೆ ಅದು ನಿಲ್ಲಲ್ಲ, ನಿರಂತರವಾಗಿ ಗೋಸೇವೆ ಮಾಡುವಂಥ ಒಂದು ಇದು ಮಾತೃತ್ವಂ ಸಂಘಟನೆ. ಹಾಗೆ ಲಕ್ಷಕ್ಕೂ ಹೆಚ್ಚಿಗೆ ಪ್ರತಿ ವರ್ಷ ಒಂದೊಂದೇ ಗೋವನ್ನು ಗುರಿ ತಲುಪದ ಹಾಗೆ ಅವರಿಗೆ ಸ್ಟಾರನ್ನು ನೀಡ್ತಾರೆ.
ಮೇ ನಾಲ್ಕರಂದು ಕಾಮಧೇನು ಹವನ ಮಾತೃತ್ವಂ ಸಮಾವೇಶ, ಮಾತೃತ್ವಂ ದಾನಿಗಳ ದಾನ ಮಾನ, ಲಕ್ಷ ಬಾಗಿನಿಯರಿಗೆ ಆಶೀರ್ವಾದ, ಗೋಪಾಲ ಗೌರವ, ಗೋಸ್ವರ್ಗದ ದಾನಿಗಳಿಗೆ ದಾನ ಮಾನ, ಗೋದೀಪ ಭಾರತ, ಅಲ್ಲದೆ ನಿತ್ಯ ಸಂಜೆ ಆಹಾರ ಮೇಳ ನಡೆಯಲಿದೆ ಎಂದು ತಿಳಿಸಿದರು. ಶಂಕರ ಪಂಚಮಿ ಉತ್ಸವದ ಗೋಸ್ವರ್ಗ ಸಂಸ್ಥಾನ ಸಮಿತಿಯ ಹಾಗೂ ಕಾಮಧೇನು ಹವನ ಸಮಿತಿಯ ಪದಾಧಿಕಾರಿಗಳಾದ M G Ramachandran, Veena Bhat Sirsi, Mahesh Bhat Chatnalli, M A Hegde Magegara, G S Bhat, M V Hegde, Shantaram Hegde, G S Hegde, Satish Hegde Almane, Raghavendra, Chandan Shastri ಮೊದಲಾದವರು ಉಪಸ್ಥಿತರಿದ್ದರು. ರಮೇಶ್ ಹಾರಸಿಮನೆ, Nudisiri news, Siddapura.